ಎಲ್ಲರಿಗೂ ನಮಸ್ಕಾರ, Vasishta's Kitchenಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ.
ನಾವಿವತ್ತು ಅಕ್ಕಿ ರವೆಯಿಂದ ಕಡುಬು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಫಸ್ಟು ಒಂದು ಬಾಣಲೆ ತೊಗೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿನ ಹಾಕಬೇಕಾಗತ್ತೆ. ಆಮೇಲೆ ಒಂದು ಲೋಟ ರವೆಗೆ ಎರಡು ಲೋಟ ನೀರನ್ನು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದನ್ನು ಮಗ್ಚಿ ಚೆನ್ನಾಗಿ ಒಂದು ಸ್ವಲ್ಪ ಮಗ್ಚಿ ಅದು ಉಂಡೆ ಕಟ್ಟಕ್ಕೆ ಬರೋ ಅಷ್ಟೊತ್ತಿಗೆ ನಾವು ಮಗ್ಚಬೇಕಾಗತ್ತೆ. ಇದು ಮಲೆನಾಡಿನ ಸಾಂಪ್ರದಾಯಿಕ ಒಂದು ಉಪಹಾರವಾಗಿದೆ. ಇದನ್ನು ನಾವು ಮಲೆನಾಡಲ್ಲಿ ನಾವು ಸಾಮಾನ್ಯವಾಗಿ ಎಲ್ಲ ಅಡಿಕೆ ಸೀಸನ್ಗಳಲ್ಲಿ, ಗದ್ದೆ ಸೀಸನ್ಗಳಲ್ಲಿ ನಾವು ಇದನ್ನೇ ಮಾಡ್ಕೊಳ್ತೀವಿ. ಇದಕ್ಕೆ ಚಟ್ನಿನ ನಾನು ಕಡಲೆಬೇಳೆ ಹಾಕಿ ಮಾಡಿದ್ದೀನಿ. ಕಡಲೆಬೇಳೆನ ಹುರಿದು ಕರಿಬೇವು ಹಾಕಿ ಒಂದು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕಿ ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಹಿಂಗೆ ಹಾಕ್ಬೋದು, ಬೇಡ ಅಂದರೆ ಎರಡು ಎಸ್ಲು ಬೆಳ್ಳುಳ್ಳಿ ಹಾಕ್ಕೋಬೋದು. ಐದು ಸ್ಪೂನು ತೆಂಗಿನ ತುರಿ ಹಾಕಿ ಚಟ್ನಿ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಕುದ್ದಿದೆ, ಅದಕ್ಕೆ ರವೆಯನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ರವೆ ಹಾಕಿ ಮಗ್ಚ್ಕೋಬೇಕಾಗತ್ತೆ. ಸ್ವಲ್ಪ ಉಂಡೆ ಕಟ್ಟೋ ಹದಕ್ಕೆ ತಗೋಬೇಕು. ನಾನೊಂದು ಎಕ್ಸ್ಟ್ರಾ ಗ್ರಾನೈಟ್ ಪೀಸ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅದರಲ್ಲಿ ಹಾಕ್ಕೊಂಡು ತಣ್ಣಗಾದಮೇಲೆ ಕೈಗೆ ನೀರು ಹಾಕ್ಕೊಂಡು ಚೆನ್ನಾಗಿ ನಾದಿ ಉಂಡೆಯನ್ನು ಕಟ್ಕೋತೀನಿ. ಇದೀಗ ರವೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ರವೆ ಬೇಯಬೇಕು. ನಾವಿದನ್ನು ಮನೆಯಲ್ಲೇ ಮಾಡ್ಕೊಳ್ತೀವಿ. ಅಕ್ಕಿನ ಸ್ವಲ್ಪ ಹುರಿದ್ಬಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡಿ ಮಿಕ್ಸಿಲಿ ರವೆ ಮಾಡ್ಕೊಳ್ತೀವಿ. ನೀವು ಇಲ್ಲ ಅಂದರೆ ಮಾರ್ಕೆಟಲ್ಲಿ ರವೆ ಸಿಗುತ್ತೆ, ಅಕ್ಕಿ ರವೆ ಸಿಗುತ್ತೆ, ಅದನ್ನು ತಂದು ಮಾಡ್ಕೋಬೋದು, ಅದು ಚೆನ್ನಾಗಾಗತ್ತೆ. ನಾವು ಸ್ವಲ್ಪ ಹಿಟ್ಟು ಮಿಶ್ರಿತ ರವೆನ ಹಾಕಿದ್ದೀನಿ ನಾನೀಗ. ಇದು ಸ್ವಲ್ಪ ಮಗ್ಚ್ಕೋಬೇಕಿನ್ನು. ಗಟ್ಟಿ ಆದಮೇಲೆ ರವೆ ಅಂದರೆ ಉಂಡೆ ಕಟ್ಟೋ ಹದಕ್ಕೆ ಬಂದ ಮೇಲೆ ಸ್ಟವನ್ನು ಆಫ್ ಮಾಡ್ಕೋಬೇಕಾಗತ್ತೆ. ಈಗ ಆಗಿದೆ ಇದು. ಈ ಹದಕ್ಕೆ ಬಂದರೆ ಸಾಕಾಗತ್ತೆ. ಈಗ ಆಫ್ ಮಾಡಿದ್ದೀನಿ ಸ್ಟವನ್ನು.
ಇದು ಸ್ವಲ್ಪ ತಣ್ಣದಿದೆ. ಈಗ ಚೆನ್ನಾಗಿ ನಾದಿ ಉಂಡೆ ಕಟ್ಕೊಳ್ಳೋಣ. ಇಡ್ಲಿ ಸೆಟ್ಟನ್ನು ಇಟ್ಕೊಂಡು ಅದರ ಇಡ್ಲಿ ಸೆಟ್ಟಲ್ಲಿ ನೀರು ಬಿಸಿ ಆದಮೇಲೆ ಈ ಉಂಡೆಗಳನ್ನು ಹಾಕಿ ಬೇಯಿಸ್ಕೊಳ್ಬೇಕಾಗತ್ತೆ. ಇಪ್ಪತ್ತು ನಿಮಿಷ ಬೇಯಿಸಿದ್ರೆ ಸಾಕಾಗತ್ತೆ. ಚೆನ್ನಾಗಿ ನಾದ್ಕೊಂಡು ಉಂಡೆ ಕಟ್ಕೋಬೇಕು. ಮಧ್ಯ ಮಧ್ಯ ಎಲ್ಲಾದರೂ ಗಂಟಿದ್ದರೆ ಅದನ್ನು ಕ್ಲೀನಾಗಿ ಒತ್ಕೊಂಡು ಉಂಡೆ ಮಾಡಿಕೊಂಡು ಕಟ್ಬೆ ಕಟ್ಕೋಬೇಕಾಗತ್ತೆ. ನೀವು ಇದಕ್ಕೆ ಈರುಳ್ಳಿ ಹಾಕದೆ ಒಗ್ಗರಣೆ ಹಾಕದೇನೂ ಮಾಡ್ಕೋಬೋದು ಕಡುಬು, ಅದು ಚೆನ್ನಾಗೇ ಇರುತ್ತೆ. ನಾವು ಇದನ್ನು ಯಾವಾಗಲೂ ಒಗ್ಗರಣೆ ಹಾಕಿ ಮಾಡ್ಕೊಳ್ತೀವಿ. ಇದು ಮಲೆನಾಡಿನ ಸಾಂಪ್ರದಾಯಿಕ ಕಡುಬು. ನೀವು ಹೀಗೆ ನಾನು ಅನೇಕ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ತೋರಿಸ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ನೋಡಿ. ಮಲೆನಾಡ ಕಡುಬು ರೆಡಿಯಾಗಿದೆ.